2025ರ ನೀಟ್ ಪರೀಕ್ಷೆಯಲ್ಲಿ ಶಿವಮೊಗ್ಗದ ದೇಶ್ ನೀಟ್ ಅಕಾಡೆಮಿ ಉತ್ತಮ ಸಾಧನೆ ಮಾಡಿದ್ದು, ಶೈಕ್ಷಣಿಕ ವರ್ಷ 25-26ರ ಪ್ರವೇಶ ಪ್ರಕ್ರಿಯೆ ಪ್ರಾರಂಭವಾಗಿದೆ ಎಂದು ದೇಶ್ ನೀಟ್ ಅಕಾಡೆಮಿಯ ಅವಿನಾಶ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಚೊಚ್ಚಲ ಪ್ರಯತ್ನದಲ್ಲಿಯೇ ದೇಶ್ ನೀಟ್ ಅಕಾಡೆಮಿಯು ಉತ್ತಮ ಸಾಧನೆ ಮಾಡಿದೆ. ರೆಸಿಡೆನ್ಷಿಯಲ್ ಸಂಸ್ಥೆಯಾದ ದೇಶ್ ನೀಟ್ ಅಕಾಡೆಮಿಯಲ್ಲಿನ ಸುಮಾರು 45 ವಿದ್ಯಾರ್ಥಿಗಳು ಮೆಡಿಕಲ್ ಸೀಟ್ ಪಡೆಯುವತ್ತ ದಾಪುಗಾಲು ಇಟ್ಟಿದ್ದಾರೆ ಎಂದು ಮಾಹಿತಿ ನೀಡಿದರು.
ಇರುತ್ತೆ, ಒಂದು ಸ್ಟಾಫ್ ರೂಮ್ ಇರುತ್ತೆ. ಆ ಬಿಟ್ಟು ಈ ಮಟ್ಟದ ಇನ್ವೆಸ್ಟ್ಮೆಂಟ್ ಮಾಡಿದಿರಲ್ಲ, ಹೇಗೆ ವರ್ಕೌಟ್ ಆಗುತ್ತೆ ಅಂತ ಸುಮಾರು ಜನ ಕೇಳಿದ್ರು ಪತ್ರಕರ್ತರು, ಅವ್ರ ಸ್ನೇಹಿತರು ಕೂಡ ಅದ್ರಲ್ಲಿ ಇದ್ದೀರಿ. ಆದರೆ ನನ್ನ ಆಲೋಚನೆ ಇದ್ದಿದ್ದು, ಆ ನೀಟ್ 10 ತಿಂಗಳ ಕಾಲ ಏನ್ ತರಬೇತಿ ತಗೊಳ್ತಾರಲ್ಲ, ಅದು ಒಂದು ತಪಸ್ಸು ತರ. ಹಾಗಾಗಿ ಒಂದು ತಪಸ್ವಿ ಮಂದಿರವನ್ನ ನಾವು ಸೃಷ್ಟಿ ಮಾಡಿದೀವಿ ಸರ್. ಯಾಕೆ ಅಂತ ಹೇಳಿದ್ರೆ, ಈ ಶಿವಮೊಗ್ಗದ 5 ಡಿಸ್ಟಿಕ್ ಅಲ್ಲಿ ಏನ್ ಶಿವಮೊಗ್ಗ, ದಾವಣಗೆರೆ, ದುರ್ಗ, ಈ ಕಡೆ ಏನು 5 ಡಿಸ್ಟಿಕ್ಸ್ಗಳಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಕ್ಯಾಂಪಸ್ ಅನ್ನ ಸೃಷ್ಟಿ ಮಾಡ್ಬೇಕಾಗಿರೋದು ನನ್ನ ಒಂದು ಕಲ್ಪನೆ ಆಗಿತ್ತು. ಆ ನಿಟ್ಟಿನಲ್ಲಿ ಆ ಕ್ಯಾಂಪಸ್ ಅನ್ನ ಮಾಡಿದ್ವಿ ಅನ್ನೋದು ನಿಮ್ಗೆ ಉತ್ತರ ಕೊಟ್ಟಿದ್ದೆ. ಸೊ ಆ ಕ್ಯಾಂಪಸ್ನಲ್ಲಿ ಹೋದ ವರ್ಷ ಸುಮಾರು 150 ಅಡ್ಮಿಷನ್ಸ್ಗಳು ಅದರಲ್ಲಿ ಆಗಿತ್ತು. ಅದರಲ್ಲಿ ಸುಮಾರು ಒಂದು 20 ಅಡ್ಮಿಷನ್ಸ್ಗಳು ಅಂದ್ರೆ ಸೆಕೆಂಡ್ ಲಾಂಗ್ ಟರ್ಮಿಗೋಸ್ಕರ ಮತ್ತೆ 2 ವರ್ಷ ಓದ್ತೀವಿ ಸರ್ ಅನ್ನೋನು ಕೂಡ ಜಾಯ್ನ್ ಆಗಿದ್ರು. ಅಫಿಷಿಯಲಿ ನಾವು ಒಟ್ಟು 130 ಜನ ತಗೊಂಡಿದ್ವಿ ನಾವು. ಅಂದ್ರೆ ಈ ಪಾಯಿಂಟ್ ನಿಮಗೆ ಅರ್ಥ ಆಗಿಲ್ಲ ಅನ್ಕೋತೀನಿ. ಒಬ್ಬ ಹುಡುಗ ಡಲ್ ಇರ್ತಾನೆ, ಅವನು ಫಸ್ಟ್ನೇ ವರ್ಷಕ್ಕೆ ಆಗಲ್ಲ, ನಿನ್ಗೆ ಆಗಲ್ಲ ಅಂತ ಕಳ್ಸಿರ್ತೀವಿ. ಇಲ್ಲ ಸರ್ ನಾನು 2 ವರ್ಷ ತಗೊಳ್ತೀನಿ ಅನ್ನೋನು ಕೂಡ ಆ ವರ್ಷನೇ ಜಾಯ್ನ್ ಆಗಿದ್ದ. ಅಂತ ಜನ ಒಂದು 20 ಜನ ಮಕ್ಕಳಿದ್ರು. ಆ 20 ಜನ ಪ್ಲಸ್ ಈ ಒಂದು ಫ್ರೆಶ್ ಆಗಿ ಅಡ್ಮಿಷನ್ ಆಗಿರೋ 130 ಜನ, 150 ಜನ ಆ ಕ್ಯಾಂಪಸ್ ಅಲ್ಲಿ ತರಬೇತಿನೇ ಪಡ್ಕೊಂಡಿದ್ರು. ಆ 150 ಜನದಲ್ಲಿ, 130 ಜನದಲ್ಲಿ ಅಫಿಷಿಯಲ್ ನಾವೇನು ರಿಸಲ್ಟ್ ಅನ್ನ ನಾವು ಅನೌನ್ಸ್ ಮಾಡ್ತಾ ಇದೀವಲ್ಲ, ಅದರಲ್ಲಿ ಸುಮಾರು 35 ಜನ ಗೌರ್ಮೆಂಟ್ ಮೆಡಿಕಲ್ ಸೀಟನ್ನ ಈ ಸರಿ ಪಡಿತಾ ಇದ್ದಾರೆ. ಜೊತೆಗೆ ಇನ್ನು 10ರಿಂದ 12 ಜನ BDA, ದಂತವೈದ್ಯ, ಈ ತರ ಆಯುರ್ವೇದ, ಈ ಕೋರ್ಸ್ಗಳಲ್ಲಿ ನಾವು ಅವರು ಸಾಧ್ಯತೆಗಳನ್ನ ಇದೆ ಅವರಿಗೆ, ಆ ಕೋರ್ಸ್ಗಳಲ್ಲಿ ಪ್ರವೇಶಾತಿ ಪಡೆಯುವ ಸಾಧ್ಯತೆಗಳಿದೆ. ಟೋಟಲ್ಲಿ 45 ಜನಗಳ ಒಟ್ಟು ಡಾಕ್ಟರ್ ಆಗಿ ಈ ನಮ್ಮ ಕ್ಯಾಂಪಸ್ ಇಂದ ಹೊರಗೆ ಹೋಗ್ತಿದ್ದಾರೆ. ಈಗ ಯಾವ ಆಧಾರದ ಮೇಲೆ ನೀವು ಹೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ, ನೋಡಿ, ಈ ವರ್ಷ ಕಟ್ ಆಫ್ ಕಡಿಮೆ ಆಗಿದೆ. ನೀವೆಲ್ಲರೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇದೆ. ಹೋದ್ ಸರಿ ಆಲ್ ಇಂಡಿಯಾ ರ್ಯಾಂಕ್ಸ್ ಅಲ್ಲಿ ನಾವು ಹೊರಟಾಗ 720ಕ್ಕೆ 715 ಜನ, 720ಕ್ಕೆ 715 ಮಾರ್ಕ್ಸ್ ತಗೊಂಡಿರೋ ಸುಮಾರು 52 ಜನ ಇದ್ರು.
ಡೆಲ್ಲಿ ಏಮ್ಸ್ ಏನಿದೆಯಲ್ಲ, ಅದರಲ್ಲಿ 715 ಮಾರ್ಕ್ಸ್ ತಗೊಂಡವ್ರಿಗೂ ಕೂಡ ಸಿಗದೇ ಇರೋ ಚಾನ್ಸಸ್ಗಳು ಇತ್ತು ಹೋದ್ ಸರಿ. ಈಗ ಸೀಟ್ ಕೆಪಾಸಿಟಿ ಅಲ್ಲಿ ಕಡಿಮೆ ಇರೋದು ನಿಮ್ಗೆ ಗೊತ್ತಿದೆ. ಹಾಗಾಗಿ ಈ ಸರಿ ಆಲ್ ಇಂಡಿಯಾ ಲೆವೆಲಲ್ಲಿ ಟೋಟಲ್ ಹೈಯೆಸ್ಟ್ ಸ್ಕೋರೇ 686, 686 ಇದೆ. ನಿಮ್ಗೊಂದು ಡಾಟಾ ಕೊಡ್ತೀನಿ, ತುಂಬ ಭಾಳ ಇಂಪ್ರೆಸ್ ಆಗುತ್ತೆ ಆ ಡಾಟಾ ನೋಡಿದ್ರೆ. ಬರೀ 651ರಿಂದ 686 ತನಕ ತೆಗ್ದಿರೋರು ಆಲ್ ಓವರ್ ಇಂಡಿಯಾದಲ್ಲಿ ಓನ್ಲಿ 73 ಜನ. 651ರಿಂದ 686ರಿಂದ 86ರ ತನಕ, because 686 ಇದು ಹೈಯೆಸ್ಟ್ ಮಾರ್ಕ್ಸ್, ಈ ವರ್ಷದ ನೀಟ್ನ ಹೈಯೆಸ್ಟ್ ಮಾರ್ಕ್ಸ್. ಅದರಲ್ಲಿ ಆ ರೇಂಜಲ್ಲಿ ಬರ್ತಕ್ಕಂಥ ಮಕ್ಕಳ ಸಂಖ್ಯೆ ಬರೀ 73.
All over India.
All over India.
All over ಇಂಡಿಯಾದಲ್ಲಿ, ಇಡೀ ದೇಶದಲ್ಲಿ. ಆದ್ರೆ ಹೋದ್ ಸರಿ ನೋಡಿ, 715ಕ್ಕೆ, 720ಕ್ಕೆ 715 ತೆಗ್ದೋರೆ 50 ಜನ ಇದ್ರು, 55 ಜನ ಇದ್ರು. 700ರಿಂದ 720ಕ್ಕೆ ಸುಮಾರು ಆಲ್ಮೋಸ್ಟ್ ಹೋದ್ ಸರಿ 526 ಏನೋ ಆ ಥರ ಜನ ಇತ್ತು. ಇಷ್ಟು ಟಫೆಸ್ಟ್ ಎಕ್ಸಾಮಿನೇಷನ್ ಈ ಸರಿ ಫೇಸ್ ಮಾಡಿದ್ದಾರೆ ನಮ್ಮ ಮಕ್ಕಳು. ಇನ್ನೊಂದು ಡಾಟಾ ಕೊಡ್ತೀನಿ ನೋಡಿ, 600 ಮಾರ್ಕ್ಸ್ ಇಂದ.